ಬಾಲ್ಯ ವಿವಾಹ ಅಕ್ಷಮ್ಯ ಅಪರಾಧ. ಎಷ್ಟು ವರ್ಷಗಳಿಂದ ಈ ಅನಿಷ್ಟ ಪದ್ಧತಿ ಎಷ್ಟೇ ಹೋರಾಟ ನಡೆದ್ರೂ ಅಲ್ಲೊಂದು ಇಲ್ಲೊಂದು ಅಂತ ಒಂದೊಂದು ಕೇಸ್ಗಳು ಬೆಳಕಿಗೆ ಬರುತ್ತಲೇ ಇರುತ್ತವೆ. ಅದರಲ್ಲೂ ಬೆಂಗಳೂರಂತಹ ಬೆಂಗಳೂರಲ್ಲೇ ಬಲವಂತದ ಬಾಲ್ಯ ವಿವಾಹ ಕೇಸೀಗ ಬೆಳಕಿಗೆ ಬಂದಿದೆ.
ಬೆಂಗಳೂರಿನ ಹೃದಯ ಭಾಗದಲ್ಲೇ ಬಾಲ್ಯ ವಿವಾಹ, 16 ವರ್ಷದ ಬಾಲಕಿಗೆ ಬಲವಂತದ ಮದುವೆ. ಟೆಕ್ನಾಲಜಿ ಅನ್ನೋದು ದಿನದಿಂದ ದಿನಕ್ಕೆ ಬೆಳೆಯುತ್ತಲೇ ಇದೆ. ಅದರಲ್ಲೂ IT city Bengaluru ವಿಶ್ವದಲ್ಲಿಯೇ ದೊಡ್ಡ ಮಟ್ಟದಲ್ಲಿ ತನ್ನದೇ ಆದ ಛಾಪನ್ನ ಮೂಡಿಸುತ್ತಿದೆ. ಆದರೆ ಕೆಲವರು ನಮಗೂ ಈ ಕಾನೂನುಗಳಿಗೂ ನಾಗರಿಕ ಸಮಾಜಕ್ಕೂ ಯಾವುದೇ ಸಂಬಂಧವಿಲ್ಲ ಅನ್ನೋ ರೀತಿಯಲ್ಲಿ ವರ್ತಿಸುತ್ತಿದ್ದಾರೆ. ಎಸ್, ನಗರದ ಅಶೋಕನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬಾಲ್ಯ ವಿವಾಹ ನಡೆದಿದೆ ಎನ್ನುವ ಆರೋಪ ಕೇಳಿಬಂದಿದೆ. ಕಳೆದ ತಿಂಗಳ 26ರಂದು ಆನೆಪಾಳ್ಯದಲ್ಲಿ 16 ವರ್ಷದ ಯುವತಿಯನ್ನ ಬಲವಂತವಾಗಿ ಮದುವೆ ಮಾಡಿಸಲಾಗಿದೆ ಎಂದು ವಕೀಲ ಹುಸೇನ್ ಅನ್ನೋರು ಆರೋಪಿಸಿದ್ದಾರೆ.
ಆಗಲೇ ಒಂದು 15 ದಿವಸ ಹಿಂದೆ ಕೆಲವು ಜನ ಬಂದು ನನಗೆ ಒಂದು ಇನ್ಫಾರ್ಮೇಷನ್ ಕೊಡ್ತಾರೆ. ಈ ಇನ್ಫಾರ್ಮೇಷನ್ ಏನಂದರೆ, ನೀಲಸಂದ್ರ ಲಿಮಿಟ್ಸಲ್ಲಿ ಒಂದು ಸ್ಕೂಲು ಮತ್ತು ಅಲ್ಲಿ ಒಂದು ಇದಿದೆ, ಮಸೀದಿ ಹತ್ರ, ಅದರಲ್ಲಿ ಒಂದು ಬಾಲಿಕರದ್ದು ಮದುವೆ ಆಗಿ ಮಾಡ್ತಾರಂತೆ. ಮದುವೆ ಮಾಡಿಸಿದ್ದಾರೆ, ಅಂಡರ್ ಏಜ್ 15 ವರ್ಷ ಹುಡುಗಿಗೆ ಮದುವೆ ಮಾಡಿಸ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಆದರೆ ನನಗೆ ಅದು ಸಂಬಂಧಪಟ್ಟ ವೀಡಿಯೋಸು ಅದು ಡೀಟೇಲ್ಸ್ ಎಲ್ಲ ಕೊಟ್ಟರು. ಈ ಥರ ಕಂಪ್ಲೇಂಟ್ ತಾವು ಕೊಡಿ, ಇಂಥದ್ದು ಆಗ್ತಾಯಿದೆ.
ಇನ್ನು ಮುಸ್ಲಿಂ ಮುಖಂಡರ ನೇತೃತ್ವದಲ್ಲಿಯೇ 16 ವರ್ಷದ ಬಾಲಕಿಗೆ ಬಾಲ್ಯ ವಿವಾಹ ನಡೆದಿದೆ ಎನ್ನಲಾಗಿದ್ದು, ಈ ವಿಚಾರ ಇದೀಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗುತ್ತಿದೆ. ಅಷ್ಟೇ ಅಲ್ಲದೆ ಬಾಲಕಿಯು ಗರ್ಭಿಣಿಯಾಗಿರುವ ಬಗ್ಗೆಯೂ ಆರೋಪಿಸಲಾಗಿದ್ದು, 2006 ಹಾಗೂ ಪೋಕ್ಸೋ ಕಾಯ್ದೆ 2012ರ ಅಡಿ ಕಠಿಣ ಕ್ರಮ ಕೈಗೊಳ್ಳುವಂತೆ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಅಶೋಕ್ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಬಾಲಕಿಯ ಪೋಷಕರು ಮತ್ತು ಯುವಕನ ಪೋಷಕರನ್ನ ವಿಚಾರಣೆ ಮಾಡ್ತಿದ್ದಾರೆ. ಮುಸ್ಲಿಂ ಮುಖಂಡರು ಸಹ ಭಾಗಿಯಾಗಿರೋ ಶಂಕೆ ವ್ಯಕ್ತವಾಗಿದ್ದು, ಪೊಲೀಸರು ತನಿಖೆ ಚುರುಕುಗೊಳಿಸಿದ್ದಾರೆ.
ಕೆಲವು ವಕ್ಫ್ ಬೋರ್ಡ್ ಮೆಂಬರ್ಸ್ ಇದ್ದಾರೆ, ಮತ್ತು ಕೆಲವು ಮೌಲಿ ಸಾಬು ಅವರೆಲ್ಲ ಇದ್ದಾರೆ, ಅದರಲ್ಲಿ ಇನ್ವಾಲ್ವ್ಮೆಂಟ್ ಇದೆ. ನಾನು ಅದೇ ರೀತಿ ಒಂದು ಕಂಪ್ಲೇಂಟ್ ತಯಾರು ಮಾಡಿಬಿಟ್ಟು DGP ಸಾಹೇಬ್ರಿಗೆ, ಕಮಿಷನರ್ ಸಾಹೇಬ್ರಿಗೆ ಮತ್ತು DCP Akshay ಸರ್ಗೇನು ನಾನೇ ಪರ್ಸನಲ್ ಹೋಗಿ ಭೇಟಿ ಮಾಡಿದೆ. ಮಾಡಿಬಿಟ್ಟು ಈ ರೀತಿ ನಡೀತಾ ಇದೆ, ತಾವು ಆ್ಯಕ್ಷನ್ ತೊಗೊಳ್ಳಿ ಅಂತ ಹೇಳಿದೆ. ಅವರು ಅಲ್ಲಿಂದ ಅಶೋಕ್ ನಗರ ಸ್ಟೇಷನ್ಗೆ ರೆಫರ್ ಮಾಡಿದ್ರು, ಏನಿದೆ ಇನ್ವೆಸ್ಟಿಗೇಟ್ ಮಾಡಿ ಅಂತ. ಬಟ್ ನನ್ನ ಕಂಪ್ಲೇಂಟ್ ತೊಗೊಂಡು ಅದು ಏನು ಇದು ಮಾಡಿಸಿಲ್ಲ ಅವರು.
ಮಕ್ಕಳ ಕಲ್ಯಾಣ ಆಯೋಗಕ್ಕೂ ಸಹ ಈ ಬಗ್ಗೆ ದೂರು ಸಲ್ಲಿಸಲಾಗಿದ್ದು, ಅಧಿಕಾರಿಗಳು ಅಲರ್ಟ್ ಆಗಿ ತನಿಖೆಗಿಳಿದಿದ್ದಾರೆ. Ajay Kumar, crime bureau, guarantee news.